ನೀವು ಎಲ್ಲಿಂದ ಮಾತಾಡ್ತಾ ಇರೋದು?
ಸರ್, ನಾನು ಬನಶಂಕರಿಯಿಂದ ಸರ್.
ಹಾಂ, ನೀವು ವೃತ್ತಿಲಿ ಏನು ಕೆಲಸ ಮಾಡ್ಕೊಂಡಿರೋದು?
ಸದ್ಯಕ್ಕೆ ನಾನು ಫ್ಯಾಬ್ರಿಕೇಶನ್ ಮಾಡ್ತಿದ್ದೆ.
ಹಾಂ.
ಇದಕ್ಕಿಂತ ಮೊದಲು ನಾವು ಮತ್ತೆ ನೀವು ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಿದ್ದು, ಮೀಟ್ ಆಗಿದ್ದೀನಿ ನಾನು ನಿಮಗೆ ಒಂದ್ಸತಿ ಟ್ಯಾಕ್ಸಿ ಫಾರ್ ಶೂರಲ್ಲಿ ಟ್ರೈನಿಂಗ್ ಕೊಡ್ತಿದ್ರು.
ಹಾಂ,
ಆಗ ನಿಮ್ಗೆ ಒಂದ್ಸತಿ ಮೀಟ್ ಆಗಿದ್ದೆ.
ಎಲ್ಲಿ, ರಾಗಿಗೂಡ್ದ ಹತ್ರನಾ?
ರಾಗಿ ಗುಡಿ ಹತ್ರ ಫಸ್ಟಲ್ಲಿ ಆವತ್ತು.
ಹ್ಞೂ ಸರಿ, ಹೇಳಿ, ಏನಾಗ್ಬೇಕು ಹೇಳಿ ಇವಾಗ.
ಈಗ ಒಂದು ವೆಹಿಕಲ್ ತಗೊಳ್ತಾ ಇದ್ದೀನಿ. ಸೊ ಅದು ಕಂಟಿನ್ಯೂ ಲೋನು ಇರೋದು.
ಹ್ಞೂ.
ಅದನ್ನ ಅಗ್ರಿಮೆಂಟ್ ಮಾಡಿಸ್ಬೇಕಾ ಹೆಂಗೆ ಅಂತ ಕೇಳೋಣ ಅಂತ.
ಅಂದರೆ ಈಗ ನೀವು ಎಲ್ಲೋ ಬೋರ್ಡ್ ವೆಹಿಕಲ್ ತಗೊಂತಿದ್ದೀರಾ, ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ, ಹೆಂಗೆ ತಗೊಬೇಕು ಅಂತ ನೀವು.
ಯಾವ ಥರ ತಗೊಬೇಕು ಆ ವೆಹಿಕಲ್ಲು? ಏನು ಐಡಿಯಾ ಇಲ್ಲ. ಹೌದು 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 ಹೌದು.
ನಾನು ಹೇಳೋದನ್ನ ನೀಟಾಗಿ ಸ್ಪಷ್ಟವಾಗಿ ಕೇಳಿಸ್ಕೊಂಬಿಡಿ, ಮಿಡಲಲ್ಲಿ ಮಾತಾಡಕ್ಕೆ ಹೋಗ್ಬೇಡಿ.
ಹೇಳಿ.
ನಾನು ಹೇಳಿದ ಎಲ್ಲ ಆದಮೇಲೆ ನಿಮಗೆ ಕ್ಲಾರಿಟಿ, ಡೌಟು ಎಲ್ಲದಕ್ಕೂ ಉತ್ತರ ಸಿಕ್ಬಿಡುತ್ತೆ.
ಸರಿ sir. Okay sir.
ಈಗ ಮೊದಲನೇದಾಗಿ ನೀವು ಈಗ ಫುಲ್ ಕ್ಯಾಶ್ ಗಾಡಿ ಬಗ್ಗೆ ನಾನು ಹೇಳ್ತೀನಿ. ಸೆಕೆಂಡ್ಸಲ್ಲಿ ತಗೊಂತಿರೋದ್ರಿಂದ ಫುಲ್ cash ಗಾಡಿ ಆದರೆ ಏನು ಗೊತ್ತಾ, ಯಾರು RC owner ಇರ್ತಾರೆ.
Okay
ಈಗ RC ಓನರ್ದು Aadhaar card, RC card, PAN card ಮೂರು ಚೆಕ್ ಮಾಡಿ.
okay
ಆಧಾರ್ ಕಾರ್ಡಲ್ಲಿ ಅವನ ಹೆಸರಿದ್ದು, ಆಧಾರ್ ಕಾರ್ಡಲ್ಲಿ ಅವ್ರ ತಂದೆ ಹೆಸರು, ಅದನ್ನ ಯಾರು ಕೂಡ ಚೇಂಜಸ್ ಮಾಡೋಕ್ಕಾಗಲ್ಲ.
okay. ಹಾಂ
ಎಲ್ಲಿ RC ಕಾರ್ಡಲ್ಲಾಗಲಿ, DL ಅಲ್ಲಾಗಲಿ, ಪ್ಯಾನ್ ಕಾರ್ಡಲ್ಲಾಗಲಿ ಇದನ್ನೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ.
ಹಾಂ.
ಯಾವತ್ತೇ ಆಗಲಿ ನೀವು ಸೆಕೆಂಡ್ಸ್ ಗಾಡಿ ತೊಗೊತೀನಿ ಅಂದರೆ ಸಾಧ್ಯ ಆದಷ್ಟು ಡೈರೆಕ್ಟು ಓನರ್ನ ಹಿಡಿಬೇಕು.
ಓಕೆ. ಹಾಂ. ಓಕೆ.
ಈ ಡೈರೆಕ್ಟ್ ಓನರ್ಗಳನ್ನ ಹಿಡಿದಾಗ ಏನಾಗ್ತದೆ, ನಿಮಗೆ ಅವ್ರಿಗೆ ಇಬ್ರದ್ದು ವ್ಯವಹಾರ ಕ್ಲಿಯರ್ ಕಟ್ ಆಗಿರ್ತದೆ.
ಓಕೆ.
ಮಿಡಲಲ್ಲಿ ಯಾರಾದರೂ ನಿಮ್ಗೆ ಯಾಕಣ ನಾನು ಇದ್ದೀನಿ ಅನ್ನೋ ರೀತಿಯಲ್ಲಿ ವ್ಯವಸ್ಥೆನ ಸೃಷ್ಟಿ ಮಾಡುವಂತಹ ಮಧ್ಯವರ್ತಿಗಳ ಗೋಜ್ಗೋಯ್ತು ಅಂದರೆ ಅಲ್ಲಿ ನಂಬಿಕೆ ಸತ್ತೋಗ್ಬಿಡ್ತದೆ.
ಹಾಂ. ಓಕೆ.
ಹಂಗಾಗಿ ಸಾಧ್ಯ ಆದಷ್ಟು RC owner ಯಾರಿರ್ತಾರೆ ಅವ್ರ ಜೊತೆಗೆ ನಿಮ್ಮ ನೇರ ಸಂಪರ್ಕ ಇರಬೇಕು ವೆಹಿಕಲ್ ತಗೊಳ್ಬೇಕಾದ್ರೆ.
ಓಕೆ.
ಇದು ಒಂದು. ಎರಡನೇದು, ನೀವು ವೆಹಿಕಲ್ ತಗೊಳ್ಬೇಕಾದ್ರೆ ಜೊತೆಯಲ್ಲಿ ನಿಮ್ಮ ಆತ್ಮೀಯ ಸ್ನೇಹಿತರು ಯಾರಾದರೂ ಕಾರ್ ಮೆಕ್ಯಾನಿಕ್ಗಳಿದ್ರೆ ಒಂದು ಜೊತೆಲಿ ಅವ್ರನ್ನ ಕರ್ಕೊಂಡು ಹೋಗುವಂತ ಕೆಲಸ ಮಾಡಿ, ವೆಹಿಕಲ್ ದೂರ ಇದ್ರೆ.
ಹಾಂ. ಸರಿ ಸರ್.
ಇಲ್ಲ ವೆಹಿಕಲ್ ಹತ್ರ ಇದೆ ಅಂದ್ರೆ ಸಾಧ್ಯ ಆದಷ್ಟು ಆ ಗ್ಯಾರೇಜ್ಗೆನೆ ಆ RC owner ಜೊತೆಗೇನೆ ಆ ಕಾರ್ ಸಮೇತ ನೀವು ಬಂದು ಗ್ಯಾರೇಜಲ್ಲಿ ಒಂದ್ಸರಿ ತೋರಿಸ್ಬಿಡಿ, ನಿಮಗೆ ಗುರುತು ಪರಿಚಯ ಇರುವಂತ ಮೆಕ್ಯಾನಿಕ್ ಹತ್ರ.
ಸರಿ ಸರ್.
ಆಗ ಗಾಡಿಯಲ್ಲಿ ಏನ್ ರಿಪೇರಿ ಇದೆ, ಎಷ್ಟು ಖರ್ಚು ವೆಚ್ಚಗಳಿದಾವೆ ಅಂತ ಹೇಳಿ ನಿಮಗೆ ನೀಟಾಗಿ ಮಾಹಿತಿ ಗೊತ್ತಾಗುತ್ತೆ.
ಓಕೆ.
ಇದರಿಂದಾಗಿ ನೀವು ಗಾಡಿನ ಏನ್ ರೇಟು ತಗೊಳ್ಬೇಕು ಅಂತ ಇರ್ತೀರಾ, ಆ ಖರ್ಚು ವೆಚ್ಚಗಳನ್ನ ನೋಡಿಕೊಂಡು ನೀವು RC owner ಹತ್ರ ನೇರ ನೇರ ಮಾತಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಓಕೆ.
ಅದಾದ್ಮೇಲೆ ಗಾಡಿ ಮೇಲೆ ಏನಾದರೂ ಕೇಸ್ ಇದೆಯಾ ಅಂತ ಹೇಳಿ RTO check ಮಾಡ್ಕೊಳ್ಳಿ, ಫೈನ್ ಇದೆಯಾ ಅಂತ ಪೊಲೀಸ್ ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದೇನಾದರೂ ಇತ್ತು ಅಂದರೆ ಅದು ನೀವು ಕೊಡೋ ವ್ಯವಹಾರದಲ್ಲಿ ಮೈನಸ್ ಮಾಡ್ಕೊಳ್ಳಿ.
ಸರಿ ಸರಿ ಸರ್.
ಆಮೇಲೆ ಗಾಡಿದು ಸಾಧ್ಯ ಆದಷ್ಟು ನಿಮ್ಮ RTO ಏನಾದರೂ ಬೇರೆ ಇದ್ರೆ, ಈಗ ಉದಾಹರಣೆಗೆ ಕೊಡೋ ಅಂಥ ಪಾರ್ಟಿದು KS 04 ಇರುತ್ತೆ, ನಿಮ್ಮದು KS 02 address ಇರುತ್ತೆ ಅಂತ ಅನ್ಕೊಳ್ಳಿ. ಸಾಧ್ಯ ಆದಷ್ಟು CC ಎತ್ಕೊಡಪ್ಪ ಅಂತಾನೆ ಕೇಳಿ.
ಓಕೆ.
CC ಎತ್ಕೊಡೋವರೆಗೂ 75% ಅಮೌಂಟ್ ಕೊಡಿ, 25% ಅಮೌಂಟು ಪೆಂಡಿಂಗ್ ಇಟ್ಕೊಳ್ಳಿ.
ಹಾಂ.
ಸರಿ.
ಆ CC ಎತ್ಕೊಟ್ಟಾದ್ಮೇಲೆ ಇನ್ ಬ್ಯಾಲೆನ್ಸ್ ಅಮೌಂಟ್ ಕೊಟ್ಬಿಟ್ಟು CC ಬಂತು ಅಂದರೆ ಏನೂ ತೊಂದರೆ ಇರಲ್ಲ.
ಹಾಂ.
ಯಾಕೆಂದರೆ HP ಏನಾದರೂ ಲೋನ್ ಗೀನ್ ಇತ್ತು ಅಂದರೆ ನಿಮ್ಮ ಹತ್ರ ಮರೆ ಮಾಚಿದ್ರೆ CC ಬರಲ್ಲ.
ಹೌದು.
ಹಂಗಾಗಿ ಅವರು CC ಎತ್ಕೊಡೋದಕ್ಕೆ ಹೇಳಿ, CC ಎತ್ಕೊಟ್ರೆ ಓಕೆ. ಇಲ್ಲ ಒಂದೇ RTO ಇತ್ತು ಅಂದರೆ ಟ್ರಾನ್ಸ್ಫರ್ಗೆ ಹಾಕೊಳ್ಳಿ. ನಿಮ್ಮ ಹೆಸರು ಟ್ರಾನ್ಸ್ಫರ್ ಆಗೋವರೆಗೂ ಒಂದು 25% ಇಟ್ಕೊಂಡಿರಿ. ನಿಮ್ಮ ಹೆಸರು ಟ್ರಾನ್ಸ್ಫರ್ ಆಗಿದ ತಕ್ಷಣ ಅಮೌಂಟ್ ಕೊಟ್ಬಿಡಿ. ಇದು ಫುಲ್ ಕ್ಯಾಶ್ ಗಾಡಿಗಾದರೆ.
ಓಕೆ.
ಇನ್ನು ನಾನು ಸರ್ ಲೋನ್ ಮೇಲೆ ತೊಗೊತೀನಿ ಸರ್ ಅಂದರೆ, ಫಸ್ಟ್ ಆಫ್ ಆಲ್ ನಾನು ಲೋನ್ ಆಪ್ಷನಲ್ಲಿ ಲೋನ್ ಮೇಲಿರೋ ಗಾಡಿನ ತಗೊಳ್ಳಿ ಅಂತ ನಾನು ಫಸ್ಟ್ ಆಫ್ ಆಲ್ ಯಾರಿಗೂ ಹೇಳೋದೇ ಇಲ್ಲ.
ಹಾಂ
ಯಾಕೆ ಅಂದರೆ ಯಾರು ಲೋನಲ್ಲಿ ಮಾರ್ತಾನಲ್ಲ ವ್ಯಕ್ತಿ,
ಹಾಂ ಹಾಂ.
ಗಾಡಿ ಆ ಒಂದು ಅಲ್ವೇ ಅಲ್ಲ. ಯಾಕೆ ಅಂದರೆ ಸಾಲ ಕ್ಲಿಯರ್ ಆಗೋವರೆಗೂ ಅದು ಬ್ಯಾಂಕ್ ಅವ್ರದ್ದೇ ಗಾಡಿ.
ಓಕೆ.
ಏನು ಅಂದರೆ ಗಾಡಿ ರಸ್ತೆಯಲ್ಲಿ ಓಡಾಡೋದಕ್ಕಾಗಲಿ ಮತ್ತು ಆ ಸಾಲ ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಮಾಮೂಲಿ ಅದ್ರ ಮೇಲೆ ದುಡ್ಡು ಮಾಡೋ ಅಂಥವ್ರು, ದುಡಿಯೋ ಅಂಥವ್ರು, ಬದುಕು ಕಟ್ಕೊಳ್ಳೋ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ RTOದವ್ರು ಏನು ಮಾಡ್ತಾರೆ, ಯಾರು ಕೊಂಡ್ಕೊತಾರೆ ಅವ್ರ ಹೆಸರಲ್ಲಿ RC card ಕೊಡ್ತಾರೆ. ಆಮೇಲೆ ಸಾಲ ಇದ್ದರೆ HP entry ಮಾಡಿಸ್ತಾರೆ.
ಓಕೆ.
ಹಂಗಾಗಿ ಲೋನ್ ಕಂಟಿನ್ಯೂಷನ್ ಗಾಡಿ ತಗೊಂತೀನಿ ಅಂದರೆ ತಗೊಳ್ಳೋ ಅಂಥ ಲೋನ್ ಕಂಟಿನ್ಯೂಷನ್ ಗಾಡಿಗಳು ಫಸ್ಟ್ ಆಫ್ ಆಲ್ ಅವ್ರ ಹೆಸರಲ್ಲಿ ಇದ್ರೂ, RC card temporary ಅವ್ರ ಹೆಸರಲ್ಲಿ ಇದ್ರೂ ಕೂಡ ಅದ್ರ ಸಂಪೂರ್ಣ ಜವಾಬ್ದಾರಿ ಸಾಲ ಯಾವ ಬ್ಯಾಂಕ್ ಅವ್ರು ಕೊಟ್ಟಿರ್ತಾರೆ ಅವ್ರದ್ದೇ ಆಗಿರುತ್ತೆ. ಒಂದು ವೇಳೆ ನೀವು ಆಯಿತು ಸರ್ ನಾನು ಲೋನ್ ಕಂಟಿನ್ಯೂಷನಲ್ಲಿ ತಗೊತೀವಿ, ಅವ್ರ ಹತ್ರ ಅಗ್ರಿಮೆಂಟ್ ಮಾಡಿಸ್ಕೊತೀವಿ, ಅವ್ರ ಹತ್ರ ಅದು ಇಸ್ಕೊತೀವಿ ಇದು ಇಸ್ಕೊತೀವಿ, XYZ ಏನಾದರೂ ಇಸ್ಕೊಳ್ಳಿ, ಅದು ನಿಮ್ಮ ಅವರ ಬಾಂಡಿಂಗಿಗೆ ಅಷ್ಟೇ.
Okay. Okay.
Legally ಅದರಿಂದ ನೀವೇನೂ ಮಾಡ್ಕೊಳಕ್ಕೆ ಬರಲ್ಲ.
Okay.
ಆದರೂ ಲೋನ್ ಕಂಟಿನ್ಯೂಷನ್ ತಗೊಂತೀನಿ ಅಂದರೆ ನೀವು ಸಾಧ್ಯ ಆದಷ್ಟು ಅವ್ರದ್ದು ಒಂದು ಚೆಕ್ಕನ್ನ ನೀವು ಇಟ್ಕೊಳ್ಬೇಕು, ನಿಮ್ಮ ಚೆಕ್ಕನ್ನ ಒಂದು ಅವರು ಕೊಟ್ಕೊಳ್ಬೇಕು. ಅದೇನು ಅಗ್ರಿಮೆಂಟ್ ಕಾಣಿಸ್ಕೊಂತೀರೋ ಅದ್ರಲ್ಲಿ ಆ ಚೆಕ್ಕು ಈ ಥರ ಹಿಂಗೆ ಕೊಟ್ಕೊಂಡಿದ್ದೀವಿ, ಅವ್ರು ನಾನು ತಗೊಂಡಿದ್ದೀನಿ, ನಾನು ಅವರು ಕೊಟ್ಟಿದ್ದೀನಿ ಅಂತ ಕೊಟ್ಕೊಬೇಕು. ಯಾಕೆ ಅಂದರೆ ಲೋನ್ ಕಂಟಿನ್ಯೂಷನ್ ಗಾಡಿ ತಗೊಳ್ಳೋದ್ರಿಂದ ಒಂದು ವೇಳೆ ಏನಾದರೂ ನೀವು ಅಪ್ ಟು ಡೇಟ್ ನೀಟಾಗಿ ಲೋನ್ ಕಟ್ಕೊಂಡು ಹೋಗ್ಬಿಟ್ರೆ ಅವರು NOC ತಗೊಳ್ಳೋ ಸಂದರ್ಭದಲ್ಲಿ ತೊಂದರೆ ಕೊಟ್ಟರು ಅಂದರೆ ಅವಾಗ ನಿಮಗೆ ಅದು ಉಪಯೋಗಕ್ಕೆ ಬರ್ತದೆ.
Okay. Okay.
ಇಲ್ಲ ನೀವು 1-2 EMI ಸರಿಯಾಗಿ ಕಟ್ಟಲಿಲ್ಲ, ಆ ಲೋನ್ ಕೊಟ್ಟಿರೋಂತಹ ವೆಹಿಕಲ್ ಓನರು ಈ ವಯ್ಯ 2 ತಿಂಗಳು ಲೋನ್ ಪೆಂಡಿಂಗ್ ಇಟ್ಕೊಂಡವನೆ ಅಂತ ಏನಾದರೂ ಬ್ಯಾಂಕ್ನವರು ಇವ್ರಿಗೆ ಹೇಳ್ತು ಅಂದರೆ ಆ ವಯ್ಯನೇ ಹೇಳ್ತಾನೆ, ಸರ್ ಗಾಡಿ ಎಲ್ಲೇ ಇದ್ರು ಬಿಡಬೇಡಿ, ಸೀಸ್ ಮಾಡಾಕಿ ಅಂತ ಹೇಳ್ತಾರೆ. ಆಮೇಲೆ Bank ಅವ್ರಿಗೇನಾದರೂ RC owner ಹತ್ರ ಗಾಡಿ ಇಲ್ಲ, ಯಾರೋ ಇನ್ನೊಬ್ಬರಿಗೆ ಆ ವ್ಯಕ್ತಿ ಮಾರ್ಬಿಟ್ಟವನೇ ಅನ್ನೋ ಮಾಹಿತಿ ಗೊತ್ತಾಯಿತು ಅಂದರೆ ಅವರು ಅಬ್ಸರ್ವೇಷನಲ್ಲೇ ಇರ್ತಾರೆ.
Okay. ಹಾಂ.
ಒಂದು EMI ಏನಾದರೂ ಪೆಂಡಿಂಗ್ ಉಳ್ಕೊಂತು ಅಂದರೆ ಫಸ್ಟು ಆ ಗಾಡಿನ ಸೀಸ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ.
ಓಕೆ.
ಆಮೇಲೆ ನೀವೇ ಹೋಗಿ ಬ್ಯಾಂಕಲ್ಲಿ ನಾನು ಕಟ್ತೀನಿ ಬಿಡ್ತೀನಿ, ನಂಗೆ ರಿಲೀಸಿಂಗ್ ಲೆಟ್ರ್ ಕೊಡಿ, ಗಾಡಿ ರಿಲೀಸ್ ಮಾಡ್ಕೊಂತೀನಿ ಅಂದ್ರೂ ಕೂಡ RC owner ಕರ್ಕೊಂಬಾರಪ್ಪ ಅಂತಲೇ ಹೇಳೋದವರು.
ಸರಿ.
ಇದು ಲೋನ್ ಕಂಟಿನ್ಯೂಷನ್ ಗಾಡಿಗಳು ತಗೊಳ್ಳೋದು. ಆದ್ರೆ ಲೋನ್ ಕಂಟಿನ್ಯೂಷನ್ ಗಾಡಿ ತಗೊಂತೀನಿ ಅಂದ್ರೆ ನೇರ ನೇರ ಇರಬೇಕು ಮಾಲೀಕ, ಅವ್ರು ಯಾರು ಗಾಡಿ ಮಾರ್ತಾರೆ ನೇರ ನೇರ ಇರ್ಬೇಕು.
ಹಾಂ,
ಯಾಕಂದ್ರೆ ಕೆಲವರೆಲ್ಲ ಡೀಲರ್ಗಳ ಥ್ರೂ ಹೋಗ್ತಾರೆ, ಅವು ಸಿಕ್ಕಾಪಟ್ಟೆ ಗೋಜಲುಗಳಾಗ್ಬಿಟ್ಟಿರ್ತವೆ.
ಹೌದು ಸರಿ.
ಇಷ್ಟೆಲ್ಲ ಅಡೆತಡೆಗಳು ಇರ್ತವೆ ಸೆಕೆಂಡ್ಸ್ ಅಲ್ಲಿ ತಗೊಳ್ಬೇಕಾದ್ರೆ. ಹಂಗಂತ ಅಡೆತಡೆಗಳಿದಾವೆ ಅಂತೇಳಿ ಹಿಂಜರಿಯೋದಲ್ಲ, ನಾನು ಈಗ ಹೇಳದ್ನಲ್ಲ, ಅದ್ರ ಪ್ರೊಸೀಜರ್ ಪ್ರಕಾರ ನೀಟಾಗಿ ಮಾಡ್ಕೊಂಡ್ರಿ ಅಂದ್ರೆ ತೊಂದರೆ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ.
ಓಕೆ, ತುಂಬ ತುಂಬ thanks sir.
ಒಂದ್ ವೇಳೆ ಏನಾದರೂ ಸ್ವಲ್ಪ ಯಾಮಾರಿ ತಗೊಂಡ್ರಿ ಅಂದ್ರೆ ಮಿಡಲಲ್ಲಿ ಎಲ್ಲಾದ್ರೂ ಒಂದ್ ಕಡೆ ನಮಕರ ಮಾಟಗಳು ಆಡಿದ್ರು ಅಂದ್ರೆ ಈ ಕಡೆ ಒಂದು ನಿಮ್ಗೂ ಲಾಸ್ ಆಗ್ಬೋದು, ಅವ್ರಿಗೆ ಲಾಭ ಆಗ್ಬೋದು, ಇಲ್ಲ ಅವ್ರಿಗೆ ಲಾಭ ಆಗ್ಬೋದು, ಇಲ್ಲ ಎಲ್ಲ ನಿಮಗೆ ಲಾಭ ಆಗ್ಬೋದು, ಇಲ್ಲ ಅವ್ರಿಗೆ ಲಾಸ್ ಆಗ್ಬೋದು.
ಹಾಂ,
ಇದು ಆ ಆಟ ಆಡೋದ್ರ ಮೇಲೆ ಇರ್ತದೆ. ಇದ್ರ ಮೇಲೆ ನಿಮ್ಮ ಇಷ್ಟ. ಏನಾದ್ರು ಡೌಟ್ ಇದೆಯಾ?
ಈಗ ಇದು ಫೈನಾನ್ಸ್ನು ನಾನು ಅವ್ರದ್ದೇ ಫೈನಾನ್ಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ ನಮ್ಮದು ಸಿಬಿಲ್ ಇಲ್ಲ, ಅವ್ರದ್ದು ಬಂದ್ಬಿಟ್ಟು ಶ್ರೀರಾಮ್ ಫೈನಾನ್ಸಲ್ಲಿ ಇದೆ ಬರುತ್ತೆ.
ಶ್ರೀರಾಮ್ ಫೈನಾನ್ಸ್ ಅಲ್ಲಿ ಇದ್ರೆ ಅವರು ಯಾವ್ದಾದ್ರು ಬೇರೆ ಗಾಡಿಗಳಿಗೆ ಶೂರಿಟಿ ಗಿರಿಟಿ ಹಾಕಿರ್ತಾರ ನೋಡ್ಕೊಳ್ಳಿ. ಯಾಕೆ ಅಂದ್ರೆ ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಹಿಂಗೆ ಅವರು ಲೋನ್ ಕಂಟಿನ್ಯೂಷನ್ ಅಲ್ಲಿ ತಗೊಂತಾರೆ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ, ಆ ವ್ಯಕ್ತಿ ಯಾರೋ ಇನ್ನೊಬ್ರಿಗೆ ಗಾಡಿಗೆ ಶೂರಿಟಿ ಹಾಕ್ಬಿಟ್ಟಿರ್ತಾರೆ.
ಹ್ಞೂ, ಓಕೆ. ಹಾಂ,
ನೀವು ಇದನ್ನೆಲ್ಲ ಕ್ಲಿಯರ್ ಮಾಡಿ ನೋಡಪ್ಪ ಎಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದೀನಿ ಬಾ NOC ತಕ್ಕೊಡು ಅಂದ್ರೆ, ಇವ್ನು ಯಾರಾದ್ರೂ ಅಪ್ಪಿ ತಪ್ಪಿ ಇನ್ನೊಬ್ಬರು ಶೂರಿಟಿ ಹಾಕಿದ್ದ ಅಂದ್ರೆ ಅವ್ನು ಕರೆಕ್ಟಾಗಿ ಕಟ್ಟಿಲ್ಲ ಅಂದ್ರೆ ಆ ಗಾಡಿ ಕ್ಲಿಯರ್ ಆಗೋವರೆಗೂ ಈ ಗಾಡಿಗೆ NOC ಕೊಡಲ್ಲ ಅಂತಾರೆ.
ಸರಿ ಸರಿ, ಅರ್ಥ ಆಯ್ತು ಸರ್.
ಇದು ಈ ಶ್ರೀರಾಮ, ಚೋಳ, ಮ್ಯಾಗ್ಮಾ ಇದ್ರಲ್ಲೆಲ್ಲ ಇದೇ ಕತೆಗಳಿವೆಲ್ಲ.
ಸರಿ, ತುಂಬ ತುಂಬ thanks. ಎಲ್ಲ ಡೀಟೇಲ್ಸ್ ಕೇಳ್ಕೊಂಡ್ಬಿಟ್ಟು ಮುಂದೆ ಕೈ ಹಾಕ್ತೀನಿ.
ಇದೆಲ್ಲ ನೀಟಾಗಿ ತಿಳ್ಕೊಂಡು ಮಾಡಬೇಕು.
ಸರಿ ಸರ್,
ಸ್ವಲ್ಪ ಯೋಚನೆ ಮಾಡಿ ನಿಧಾನಕ್ಕೆ ಮುಂದುವರ್ಕೊಂಡು ತಗೊಳ್ಳಿ.
ಓಕೆ ಸರ್. ನಿಮ್ಮದು ಕಾರ್ ಗ್ರೂಪ್ ಇದೆಯಾ ಸರ್ ನಿಮ್ಮದು?
ನನ್ನ ಪ್ರಕಾರ ನೀವು ಸೆಕೆಂಡ್ಸಲ್ಲಿ ತಗೊಂತೀನಿ ಅಂದ್ರೆ ಸಾಲನೋ ಸೋಲನೋ ಫುಲ್ ಕ್ಯಾಶಲ್ಲಿ ಕ್ಲಿಯರ್ ಮಾಡ್ಕೊಂಬಿಡ್ಬೇಕು.
ಹಾಂ,
ಕ್ಲಿಯರ್ ಮಾಡ್ಕೊಂಡು, ಅಲ್ಲೆಲ್ಲ ಹೇಳ್ತೀನಿ ಕೇಳಿ, ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಆ ಗಾಡಿ ಮೇಲೆ ಲೋನ್ ಹಾಕ್ಸ್ಕೊಂಡು ನೀವು ಎಲ್ಲಿ ಸಾಲ ಮಾಡಿ ತಂದಿರ್ತೀರೋ ಅಲ್ಲೇ ಅದನ್ನ ಲೋನ್ ದುಡ್ಡು ತಗೊಂಡು ಕ್ಲಿಯರ್ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೇಕು.
ಈಗ ಸದ್ಯಕ್ಕೆ ನನ್ನ ಹತ್ರ ಇರೋದು 1 ಲಕ್ಷ ರೂಪಾಯಿ ಅಷ್ಟೇ. ಹಾಂ,
ಅದೇ ಬೆಸ್ಟ್ ವೇ. ಮೇಯ್ನು ನೀವು ಗಾಡಿ ತಗೊಳ್ಬೇಕಾದ್ರೆ ಮೆಕ್ಯಾನಿಕ್ನ ತೋರಿಸ್ಕೊಂಡು ತೊಗೊಂಡ್ರೆ ಒಳ್ಳೇದು.
ಟ್ರೈ ಮಾಡ್ತೀನಿ ಸರ್. ನಿಮ್ಮದು ಓಕೆ ಸರ್, ಅದೆಲ್ಲ ಪ್ರಿಪೇರ್ ಮಾಡ್ಕೊತೀನಿ ಸರ್.
ಓಕೆ
ನಿಮ್ಮದು ಕಾರ್ ಗ್ರೂಪ್ ಇದೆಯಾ ಸರ್ ನಿಮ್ಮದು?
ಸರ್, ನಾನು ಯಾವುದೂ ವೆಹಿಕಲ್ ಡೀಲಿಂಗ್ ಎಲ್ಲ ಮಾಡಲ್ಲ.
ಅಲ್ಲ, ಡೀಲಿಂಗ್ ಅಲ್ಲ ಸರ್, ಸಂಘಟನೆ ಗ್ರೂಪು, ಸಂಘಟನೆ ಗ್ರೂಪ್.
ಹಾಂ, ಸಂಘಟನೆ ಇದೆ, ಸಂಘಟನೆ ಇದೆ, ಸಂಘಟನೆ ಇದೆ. ಅದು ಡ್ರೈವರ್
ಬೈ ಚಾನ್ಸ್ ಅದೇ ಅದು ಹೌದು, ಗೊತ್ತಾಯ್ತು.
ಸಮಸ್ಯೆಗಳಿಗೆ ಈ ಥರ ಜಾಗೃತಿಗಳಿಗೆ ಅನುಕೂಲ ಆಗಲಿ ಅಂತಾನೆ ಸಂಘಟನೆ ಇರೋದು.
ಓಕೆ ಸರ್, ಬೈ ಚಾನ್ಸ್ ಏನಾದ್ರು ಗಾಡಿ ನೀವು ಓಕೆ ಆಗ್ಬಿಟ್ಟು ಈ ಪ್ರೊಸೀಜರ್ ಎಲ್ಲ ಓಕೆ ಒಪ್ಕೊಂಡ್ರು ಅಂದರೆ ನಿಮ್ಮ ಸಂಘಟನೆಗೆ ಕಾರ್ ವೆಹಿಕಲ್ ಅಟ್ಯಾಚ್ ಮಾಡ್ತೀನಿ.
ಹ್ಞೂ ಆಯ್ತು, ಬಂದು ಮೆಂಬರ್ ಆಗಿ.
Okay okay sir, thank you.
Okay okay.